Hi Anu madam.
Hello, ನಮಸ್ತೆ.
ಇವಾಗ ಹೊಸ್ದಾಗಿ ಏನಾರ ತಗೊಬಂದಿದ್ದೀಯಾ?
ಎಸ್, ಇವತ್ತು ಸೆಮಿ ಕಾಂಚೀವರಂ ಸಿಲ್ಕ್ ಸ್ಯಾರೀಸಲ್ಲಿ ವೆರೈಟೀಸ್ ಆಫ್ ಡಿಸೈನ್ಸನ್ನು ತೆಗೆದುಕೊಂಡು ಬಂದಿದ್ದೀನಿ.
ಕಾಂಚೀವರ.
ಸೊ ಹಾಗೆ ಈ ಸತಿ ಹೊಸ ಹೊಸ ಕಲರ್ಸ್ ಕೂಡ ಲಾಂಚ್ ಆಗಿದೆ, ನೀವು ನೋಡ್ತಾ ಇರ್ಬೋದು ಸೀಮಾ.
ಹಾಂ ಹಾಂ
ಎಸ್ಪೆಷಲಿ ಸೀಮಾ, ಇದೆಲ್ಲ ಹಬ್ಬಕ್ಕೆ ಅಂತ ಮಾಡಿಸಿರೋವಂಥದ್ದು.
ಹಾಂ ಹಾಂ ಓ, ವರಲಕ್ಷ್ಮಿ ಹಬ್ಬಕ್ಕೆ.
ತುಂಬ ಕಲರ್ ಕಾಂಬಿನೇಷನ್ಸಲ್ಲಿ ಬಂದಿದೆ ನೋಡಿ, ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಬಂದಿದೆ ಅಂತ. ಮಸ್ತ್ ಇದೆ ಅಲ್ಲ?
ತುಂಬ ಚೆನ್ನಾಗಿದೆ. ಇದಂತೂ ಎತ್ತು ಕಾಣ್ತಿದೆ ಅಲ್ವಾ?
ಹೌದು, ಎಲ್ಲೋಗೆ ಒಂಥರ ಪಿಂಕ್ ಕಾಂಬಿನೇಷನ್ ಏನಿದೆ, ಗ್ರೇ ಕಲರು ಅಷ್ಟೇ.
ಸಖತ್ತಾಗಿದೆ ಇದು ಪಿಂಕ್.
ತುಂಬ ಜನ ಕೇಳ್ತಾರೆ ಗ್ರೇ ಕಲರ್ ಇದೆಯಾ ಮೇಡಮ್, ಗ್ರೇ ಕಲರ್ ಇದೆಯಾ ಅಂತ. ಇದು ನೋಡಿ, ಇದೊಂಥರ ಕಾಫಿ ಕಲರ್ ಅಂತ ಹೇಳ್ಬೋದು. ಹಾಗೆ ಇದು ನೋಡಿ, ತುಂಬ ಹೆವಿ ಇದೆ.
ದೇವ್ರಿಗೆಲ್ಲ ಉಡ್ಸಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು.
ಹೌದೌದು, ದೇವ್ರಿಗೆ ಉಡ್ಸೋಕ್ಕೆ ಎಸ್ಪೆಷಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಸೊ ಇದು ನೋಡಿ, ಎಕ್ಸಲೆಂಟ್ ಆಗಿದೆ ಕಲರ್ಸು.
ಒಂದು ಪೀಸ್ ಓಪನ್ ಮಾಡುವಾ?
ಹಾಂ ನೋಡಿ, ಈ ರೀತಿ ಇರುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಸೆಲೆಕ್ಷನ್ ಮಾಡಿಕೊಂಡು ಬುಕ್ ಮಾಡ್ಕೋಬೇಕು. ಪ್ರೈಸ್ 2359 ರುಪೀಸ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಬ್ಬಕ್ಕಾಗಿ ಸ್ಪೆಷಲ್ ಆಫರನ್ನು ತೊಗೊಂಡು ಬಂದಿರೋದು, ಬೇಗ ಬೇಗ ತೊಗೋಬೇಕು ಆಯಿತಾ. ಸೊ ಇದಲ್ಲದೆ ಇನ್ನೂ ಒಂದಷ್ಟು ಕಲರ್ಸ್ ಇದೆ ಸೀಮಾ, ತೋರ್ಸೋಣ.
ಹಾಂ, ಓಕೆ.
ಸೊ ಅದಲ್ಲದೆ ನೋಡಿ, ಎಕ್ಸಲೆಂಟ್ ಆಗಿರುವಂತಹ ಹೊಸ ಹೊಸ ಕಲರ್ಸ್ ಕೂಡ ಮತ್ತೆ ಬಂದಿದೆ. ಇದು ನೋಡಿ ಹೆಂಗಿದೆ ಸೀಮಾ ಇದು ಕಲರು ಅಲ್ಲ?
ಸಖತ್ತಾಗಿದೆ. ಹೌದು.
ನೋಡಿ, ಸಖತ್ ಅಂದರೆ ಸಖತ್ತಾಗಿದೆ ನೋಡಿ.
ಅನ್ನು ಮೇಡಮ್ ಮೇಲೆ ಮೈ ಮೇಲೆ ಹಾಕಿ ತೋರ್ಸೋಣ ಅಂದರೆ ದೇವ್ರಿಗೆ ಉಡ್ಸೋದಲ್ವಾ, ಸೊ ಅದಕ್ಕೋಸ್ಕರ.
ಹೌದು, ಬೇಡ. ಸೊ ಹಾಗಾಗಿ ನಾನೇ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಇದು ಮಾಡೋದು ಬೇಡ, ಮೈ ಮೇಲೆ ಹಾಕೋದು ಅಂತ. ನೋಡಿ, ಎಕ್ಸಲೆಂಟ್ ಕಲರ್, ಇದಂತೂ ಟ್ರೆಡಿಷ್ನಲ್ ಕಲರ್ ಅಂತ ಹೇಳ್ಬೋದು. ಇದಂತೂ ಎಲ್ಲರಿಗೂ ಇಷ್ಟ ಆಗೋದು ಈ ಕಲರ್. ಹಳೆ ಕಾಲದಲ್ಲಿ ಈ ಕಲರ್ನ ತುಂಬ ಜಾಸ್ತಿ ಯೂಸ್ ಮಾಡ್ತಿದ್ರು ಸೀಮಾ.
ಹೌದಾ?
ಹೌದು, ನೋಡಿ ಹೇಗೆ ಕಾಣಿಸುತ್ತೆ ಅಂತ.
ಚೆನ್ನಾಗಿದೆ.
ಆ ಜರಿ ನೋಡಿ, ಮತ್ತು ಬೇರೆ ಸೀರೆಗಳು ಕಂಪೇರ್ ಮಾಡಿದ್ರೆ ಸಾಫ್ಟಾಗಿದೆ. ಕೆಲವು ಸತಿ ಸೀರೆಗಳು ಈ ಥರ ಕಂಚಿದು ಮಿಕ್ಸ್ ಸ್ಯಾರಿ ಏನಿರುತ್ತೆ ರೊಟ್ಟು ರೊಟ್ಟು ಥರ ಇರುತ್ತೆ, ಬಟ್ ಇದು ಆ ರೀತಿ ಇಲ್ಲ ನೋಡಿ. ಇದು ಬ್ಲೌಸ್ ಬರುತ್ತೆ, ಹೆಂಗಿದೆ
Old is gold, correct ಹೇಳೋದು.
ಅಲ್ಲ? ಬಟ್ ಒಳ್ಳೊಳ್ಳೆ ಕಾಂಬಿನೇಷನ್ ಇದು ಅಷ್ಟೇ. ಸುಮ್ಮನೆ ಸ್ಯಾಂಪಲ್ಗೆ ಓಪನ್ ಮಾಡ್ತೀವಿ, ಓಪನ್ ಮಾಡಿ ಸೀಮಾ ಇದನ್ನು ನೋಡಿ.
ದೊಡ್ಡ ಬಾರ್ಡ್ರ್ ಅಲ್ವಾ?
ಹೌದು, ದೊಡ್ಡ ಬಾರ್ಡ್ರು, ಜರಿನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿಜವಾದ ರೇಷ್ಮೆ ಸೀರೆ ತಲೆ ಮೇಲೆ ಹೊಡೆದಂಗಿದೆ. ಹಾಗೆ ಇದು ನೋಡಿ, ಇದಕ್ಕೆ ಈ ರೀತಿ ಪ್ಲೇನ್ ಬ್ಲೌಸ್ ಕೊಟ್ಟಿದ್ದಾರೆ ಆಯಿತಾ. ಇದು ಕಂಪ್ಲೀಟ್ಲಿ ಬ್ಲೌಸ್. ಸೊ ಇಲ್ಲಿ ನೋಡಿ ಎಂತೆಂಥ ಕಲರ್ಸ್ ಇದು ನೋಡಿ ಸೀಮಾ, ಏನು ಎಕ್ಸಲೆಂಟ್ ಆಗಿದೆ
ನೋಡಿ, ಇದು ಚೆನ್ನಾಗಿದೆ. ಗ್ರೇ ಕಲರು, ಪಿಂಕು, ನೋಡಿ ಮೆಂತ್ಯ ಕಲರು. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ?
ನೋಡು, ಸಖತ್ತಾಗಂದ್ರೆ ಸಖತ್ತಾಗಿದೆ, ಸೂಪರ್ ಆಗಿದೆ ಕಾಂಬಿನೇಷನ್ನು ಇದು.
ಸೂಪರ್.
ಅದಲ್ಲದೆ ರೆಡ್ ಕಾಂಬಿನೇಷನ್ ನೋಡಿ, ಎಕ್ಸಲೆಂಟ್ ಆಗಿದೆ, ಸೂಪರ್ ಅಲ್ಲ ಸೀಮಾ?
ಹೌದು, ಇದು ಚೆನ್ನಾಗಿದೆ.
ಇದು ನೋಡಿ. ಸೊ ಯಾರಿಗೆಲ್ಲ ಬೇಕು ಸ್ನೇಹಿತರೆ ಬೇಗ ಬುಕ್ ಮಾಡ್ಕೋಬೇಕು. ಪ್ರೈಸ್ 2350 ರುಪೀಸ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಎನಿ ಆನ್ಲೈನ್ ಪೇಮೆಂಟನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ. Thank you.